Hi hello friends, ಎಲ್ರಿಗೂ Sapna vlogs and Kitchen ಚಾನಲ್ಗೆ ಸ್ವಾಗತ. ಎಲ್ಲರೂ ಹೆಂಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಒಳ್ಳೊಳ್ಳೆ ಒಂದು 4 ಟಿಪ್ಸ್ ಹೇಳ್ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಗೃಹಿಣಿಯರಿಗೆ ಒಳ್ಳೆ ಉಪಯುಕ್ತವಾಗುವ ಟಿಪ್ಸ್ಗಳನ್ನ ಹೇಳ್ಕೊಡ್ತಿದ್ದೀನಿ ನಾನು. ಅಂದರೆ ಗಾಜಿನ ಬಳೆಗಳಿರುತ್ತೆ, ಇಲ್ಲ ಮನೇಲಿ ಬಳೆಗಳನ್ನ ಆಲ್ಮೋಸ್ಟ್ ಅಲ್ಲಿ ಎಲ್ಲರ ಹತ್ರನೂ ಬಳೆಗಳಿದ್ದೇ ಇರುತ್ತೆ. ಬಟ್ ಬಳೆಗಳು ಹಾಕಿಡೋದಕ್ಕೆ ಕರೆಕ್ಟಾಗಿರೋ ಸ್ಟ್ಯಾಂಡ್ ಆಗಲಿ ಸಿಕ್ಕಿರಲ್ಲ ನಮಗೆ. ಅಲ್ಲೇ ಫ್ರಿಜ್ ಮೇಲೆ, ಬೀರು ಡ್ರಾಯರಲ್ಲಿ, TV ಮುಂದೆ, ಟೇಬಲ್ ಮೇಲೆ ಅಲ್ಲಿ ಅಲ್ಲಿನೇ ಬಿಸಾಕಿರ್ತೀವಿ ಬಳೆಗಳನ್ನ ಯಾವಾಗಲೂ. ಆ ಬಳೆಗಳನ್ನ ನೀಟಾಗಿ ಹೊಂದಿಸಿಡೋದಕ್ಕೆ ಒಳ್ಳೆ ಟಿಪ್ಸ್ನ ಹೇಳ್ಕೊಡ್ತೀನಿ. ಮತ್ತು ಕರೆಂಟೆಲ್ಲ ಹೋದಾಗ ಸಡನ್ನಾಗಿ ಕ್ಯಾಂಡಲ್ ಸಿಗೋದಿಲ್ಲ, ಇಲ್ಲ ದೀಪ ಸಿಗೋದಿಲ್ಲ. ಅಂಥ ಟೈಮಲ್ಲಿ ಸಡನ್ನಾಗಿ ಮನೇಲೇ ಇರೋ ಇಂಗ್ರೀಡಿಯೆಂಟ್ಸ್ನಿಂದ ಬೇಗ ಕ್ವಿಕ್ಕಾಗಿ ದೀಪ ಹೇಗೆ ಹಚ್ಬೋದು ಅಂತ ಅದೊಂದು ಟಿಪ್ಸ್ ಹೇಳ್ಕೊಡ್ತೀನಿ. ಮತ್ತು ಬೆಳ್ಳುಳ್ಳಿ ಸಿಪ್ಪೆ ಸುಲಿಯೋದಕ್ಕೆ ಎಲ್ರಿಗೂ ಕೂಡ ಕಷ್ಟ ಆಗೇ ಆಗುತ್ತೆ. ಸಿಪ್ಪೆಗಳು ಸುಲಿದು ಸುಲಿದು ಕೈ ಬೆರಳುಗಳು ನೋವು ಬಂದುಬಿಡುತ್ತೆ, ಇಲ್ಲ ಉಗುರು ನೋವು ಬಂದುಬಿಡುತ್ತೆ. ಆ ಸಿಪ್ಪೆ ಸುಲಿಯೋದಕ್ಕೆ ಅಂತ ಒಳ್ಳೆ ಟ್ರಿಕ್ನ ಹೇಳ್ಕೊಡ್ತೀನಿ. ಮತ್ತು ಇನ್ನೊಂದು ಟ್ರಿಕ್ ಬಂದುಬಿಟ್ಟು ಮೊಬೈಲು. ಇವಾಗ ಹೌಸ್ ವೈಫ್ ಆಗಲಿ ಹೆಣ್ಮಕ್ಳಿಗಾಗಲಿ ಅಡುಗೆ ಮಾಡುವಾಗ ಮೊಬೈಲ್ನಲ್ಲೇ ಸೀರಿಯಲ್ ನೋಡ್ತಾರೆ ಒಬ್ಬೊಬ್ಬರು, ಇಲ್ಲ ಊಟ ಮಾಡುವಾಗ ಕಾರ್ಟೂನು ಏನೋ ಮಕ್ಳಿಗೆ ಹಚ್ಕೊಡ್ತಿರ್ತಾರೆ. ಬಟ್ ಮೊಬೈಲ್ ಹಾಕಿಡೋದಕ್ಕೆ, ಮೊಬೈಲ್ ಇಡೋದಕ್ಕೆ ಪ್ಲೇಸ್ ಇರೋದಿಲ್ಲ ಅವ್ರಿಗೆ. ನೀರು ತುಂಬಿರೋ ಲೋಟಾಗಿ ಹಚ್ಬಿಟ್ಟಿರ್ತಾರೆ, ಇಲ್ಲ ತಟ್ಟೆಗೆ ಹಚ್ಬಿಟ್ಟು ಮೊಬೈಲ್ ಇಡ್ತಾರೆ. ಮೊಬೈಲ್ ಇಟ್ಕೊಳ್ಳೋದಕ್ಕೆ ಕರೆಕ್ಟಾಗಿರೋ ಮನೇಲೇ ಇರೋ ಒಂದು ವಸ್ತುವಿಂದ ಹೇಗೆ ಮೊಬೈಲ್ನ ಹೊಂದಿಸಿಡ್ಬೇಕು ಅಂದರೆ, ಅಡುಗೆ ಮಾಡ್ತಾ ಕಿಟಕಿಯಲ್ಲಿ ಮೊಬೈಲ್ ಇಟ್ಕೊಂಡು, ಇಲ್ಲ ಸೀರಿಯಲ್ ನೋಡಬೇಕಾದ್ರೆ ಮೊಬೈಲ್ ಕೈಯಲ್ಲೇ ಇಟ್ಕೊಂಡು ಅಡುಗೆ ಮಾಡಬೇಕಾಗುತ್ತೆ. ಅಂಥ ಟೈಮಲ್ಲಿ ಮೊಬೈಲ್ನ ಏನ್ತ್ರಲ್ಲಿ ಹಾಕಿಡೋದು ಅಂತ ಒಳ್ಳೆ ಟ್ರಿಕ್ಸ್ನ ಹೇಳ್ಕೊಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೂ Sapna vlogs and Kitchen ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬನ್ನಿ ಟ್ರಿಕ್ಸ್ಗಳನ್ನ ಶೇರ್ ಮಾಡ್ಕೊತೀನಿ. ಅದು ಯಾವ್ಯಾವ ಟ್ರಿಕ್ಸ್ ಅಂತ ನಾನು ತೋರಿಸ್ಕೊಡ್ತೀನಿ, ವಿಡಿಯೋನ ಸ್ಕಿಪ್ ಮಾಡಿದೆ ನೋಡಿ. ನೋಡ್ಬೋದು ಫ್ರೆಂಡ್ಸ್, ಫಸ್ಟ್ ಟ್ರಿಕ್ ಬಂದುಬಿಟ್ಟು ಈ ಬಾಟಲ್ ಹೆಲ್ಪಿಂದ ಬಳೆನ ಹೇಗೆ ಹೊಂದಿಸಿಡೋದು ಅಂತ ತೋರಿಸ್ಕೊಡ್ತೀನಿ ನಾನು. ಈ ರೀತಿ 1 ಲೀಟರ್ ಬಾಟಲ್ ಇದ್ದರೆ ಸಾಕು, ನಮ್ಮ ಎಲ್ಲ ಬಳೆಗಳನ್ನು ನೀಟಾಗಿ ಹೊಂದಿಸಿ ಒಂದು ಕಡೆ ಇಟ್ಕೋಬೋದು. ನಾವು ಅಲ್ಲಲ್ಲೇ ಬಿಸಾಕಿರ್ತೀವಿ, ಆ ಬಳೆಗಳು ಒಡೆದೋಗೋ ಚಾನ್ಸಸ್ ಇರುತ್ತೆ. ಎಷ್ಟೋ ಬಳೆಗಳು ಒಡೆದೋಗಿರುತ್ತೆ. ನಮ್ಗೆ ಬೇಕಾಗಿರೋ, ನಮ್ಗೆ ಇಷ್ಟ ಆಗಿರೋ ಗಾಜಿನ ಬಳೆಗಳಾಗಲಿ ಇಲ್ಲ ಸಿಲ್ವರ್ ಬಳೆಗಳಾಗಲಿ ಅಲ್ಲಲ್ಲೇ ಬಿದ್ದೋಗಿರುತ್ತೆ.
ಗಾಜಿನ ಬಳೆಗಳಂತೂ ಹೇಳೋಕ್ಕೆ ಹೋಗಬೇಡಿ, ಅಲ್ಲೇ ನಾವು ತೆಗೆದ್ಬಿಟ್ಟು ಫ್ರಿಜ್ ಮೇಲೆ ಇಟ್ಬಿಡ್ತೀವಿ, ಇಲ್ಲ ಟೇಬಲ್ ಮೇಲೆ ಇಟ್ಬಿಡ್ತೀವಿ. ಮನೇಲಿ ಮಕ್ಳು ಇರ್ತಾರೆ, ಒಡೆದಾಕ್ಬಿಡ್ತಾರೆ, ಇಲ್ಲ ಬಿದ್ದುಬಿಟ್ಟು ಒಡೆದೋಗುತ್ತೆ. ನೀಟಾಗಿ ಹೊಂದಿಸಿಡೋದಕ್ಕೆ ಇದೊಂದು ಬಾಟಲ್ ಇದ್ದರೆ ಸಾಕು. ಬಳೆಗಳನ್ನ ಕ್ಲೀನಾಗಿ ನೀಟಾಗಿ ಇದು ಒಂದು ಸ್ಟೂಲ್ ಮಾಡ್ಕೋಬೋದು ನಾವು. ಅಂದರೆ ಬ್ಯಾಂಗಲ್ ಹಾಕಿಡೋದಕ್ಕೆ ಈ ಬಾಟಲಿಂದ ಒಂದು ಸ್ಟ್ಯಾಂಡ್ ರೀತಿ ಮಾಡ್ಕೋಬೋದು. ಈ ರೀತಿ ಬಾಟಲ್ಗಳು ಒಂದು 3-4 ಇದ್ದರೆ ನಮ್ಮ ಮನೆಯಲ್ಲಿರೋ ಎಲ್ಲರ ಬಳೆಗಳನ್ನು ಸಹ ಹೊಂದಿಸಿಟ್ಟು ಬಿಡ್ಬೋದು ಈ ಬಾಟಲ್ಗಳಿಂದ. ಎಲ್ಲರ ಮನೆಗಳಲ್ಲೂ ಈ ಬಾಟಲ್ ಇದ್ದೇ ಇರುತ್ತೆ. ಫಸ್ಟ್ ಟ್ರಿಕ್ನ ಈ ಬಾಟಲಿಂದಾನೇ ಶುರು ಮಾಡ್ತೀನಿ ನಾನು. ಬನ್ನಿ, ಹೇಗೆ ಬಳೆ ಹಾಕೋ ಸ್ಟೂಲ್ ಮಾಡೋದು ಬಾಟಲಿಂದ ಅಂತ ತೋರಿಸ್ಕೊಡ್ತೀನಿ. ನೋಡ್ಬೋದು ಫ್ರೆಂಡ್ಸ್, ಫಸ್ಟು ಈ ರೀತಿ 1 ಲೀಟ್ರ್ ವಾಟರ್ ಬಾಟಲ್ನ ತೊಗೊಂಡಿದ್ದೀನಿ ನಾನು. ಇದ್ರ ಕವರ್ ತೆಗೆದುಬಿಡೋಣ. ನೋಡಿ, ಈ ಕವರ್ ತೆಗೆದುಬಿಟ್ರೆ ಈಸಿಯಾಗಿ ಮಾಡ್ಕೋಬೋದು. ಕವರ್ ಇಟ್ಕೊಂಡು ಕೂಡ ಮಾಡ್ಬೋದು ಹಾಗೆ, ಬಟ್ ಬಳೆಗಳು ಕ್ಲೀನಾಗಿ ಕಾಣಿಸುತ್ತೆ ನಮಗೆ, ಟ್ರಾನ್ಸ್ಪರೆಂಟಾಗಿ ಕಾಣಿಸಿದ್ರೆ ಚೆನ್ನಾಗಿರುತ್ತೆ ಅಂತ. ನೋಡಿ, ಈ ಕವರ್ನ ತೆಗ್ದಿದ್ದಾದಮೇಲೆ ಕ್ಯಾಪು ಕೂಡ ತೆಗೆದ್ಬಿಡ್ತೀನಿ ನಾನು. ನೋಡಿ, ಈ ರೀತಿ ಕ್ಯಾಪ್ ತೆಗೆದ್ಬಿಟ್ಟು ಬಾಟಲ್ನ ತಗೋಬೇಕು. ಇವಾಗ ಒಂದು ಚಾಕು ಇಲ್ಲ ಮನೇಲಿರೋ ಯಾವುದಾದ್ರೂ ಹಳೆ ಚಾಕು ಇದ್ದರೆ ಅದನ್ನು ಬಿಸಿ ಮಾಡ್ಕೊಳ್ಳೋಣ. ಈ ಚಾಕುನ ನಾವು ನೋಡ್ಬೋದು. ಈ ರೀತಿ ಗ್ಯಾಸ್ ಫ್ಲೇಮ್ನ ಆನ್ ಮಾಡ್ಕೊಂಡ್ಬಿಟ್ಟು ಚಾಕು ಫುಲ್ಲು ಬಿಸಿ ಮಾಡ್ಕೋಬೇಕು. ಅಂದರೆ ಬಾಟಲ್ ಮಧ್ಯದಲ್ಲಿ ಕಟ್ ಮಾಡೋ ಥರ ಬಿಸಿ ಆಗಿರಬೇಕು ಚಾಕು. ನೋಡ್ಬೋದು ಫ್ರೆಂಡ್ಸ್, ಚಾಕು ಕೂಡ ಬಿಸಿಯಾಗಿದೆ. ಈ ಕಡೆ ಬಾಟಲ್ ಕೂಡ ತೊಗೊಂಡಿದ್ದೀವಿ ನಾವು. ಇಲ್ಲಿ ಕೆಳಗಡೆ ಒಂದು ಪಾರ್ಟ್ ಬಿಟ್ಬಿಟ್ಟು ಮೇಲ್ಗಡೆಯಿಂದ ಮಧ್ಯದಿಂದ ಕಟ್ ಮಾಡ್ಕೊಂಡು ಬರೋಣ ಬಾಟಲು. ಮೇಲ್ಗಡೆ ಭಾಗ ಸ್ವಲ್ಪ ದಪ್ಪ ಇರುತ್ತೆ, ನೋಡ್ಕೊಂಡು ನಿಧಾನಕ್ಕೆ ಮಾಡ್ಕೋಬೇಕು. ಮಧ್ಯದಲ್ಲೇ ಕಟ್ ಹಾಕ್ಕೋಬೇಕು. ನಿಮ್ಗೆ ಆಗ್ತಿಲ್ಲ ಬಾಟಲ್ ಇನ್ನೂ ದಪ್ಪ ಇದೆ ಅಂದರೆ ನೋಡಿಕೊಂಡು ಬೇಕಾದರೆ ಇನ್ನೂ ಚಾಕುನ ಬಿಸಿ ಮಾಡಿಕೊಂಡು ಕಟ್ ಹಾಕ್ಕೊಳ್ಳಿ. ನೋಡಿ, ಒಂದೊಂದು ಸೈಡೇ ಕಟ್ ಹಾಕ್ಕೋತೀನಿ ನಾನು ಫಸ್ಟು. ಈ ರೀತಿ ಬಾಟಲ್ ಕೆಳಗಡೆ ಭಾಗನ ಬಿಟ್ಟು ಮೇಲ್ಗಡೆ ಫುಲ್ಲು ಕಟ್ ಹಾಕ್ಕೊಂಡು ಬಿಡೋಣ. ನೋಡಿ, ಕಟ್ ಹಾಕ್ತಾ ಹಾಕ್ತಾ ಚಾಕು ತಣ್ಣಗಾಗ್ಬಿಡುತ್ತೆ, ಮತ್ತೆ ಬಿಸಿ ಮಾಡಿಕೊಂಡು ಕಟ್ ಹಾಕ್ಕೋಬೇಕು. ನೋಡಿ, ಈ ರೀತಿ ನೀಟಾಗಿ ಕಟ್ ಹಾಕ್ಕೊಂಡ್ಬಿಟ್ರೆ ಈ ರೀತಿ ಬಾಟಲ್ ಓಪನ್ ಆಗಿಬಿಡುತ್ತೆ. ನೋಡಿ, ಈ ರೀತಿ ಓಪನ್ ಆಗೋ ಥರ ಕಟ್ ಹಾಕ್ಕೋಬೇಕು. ಕೆಳಗಡೆನೂ ಫುಲ್ಲು ಕಟ್ ಹಾಕ್ಕೊಂಡ್ಬಿಟ್ರೆ ಕೆಟ್ಟೋಗ್ಬಿಡುತ್ತೆ, ನೀಟಾಗಿ ಹಾಕೋದಕ್ಕಾಗಲ್ಲ. ಮತ್ತು ಇದ್ರ ಕ್ಯಾಪ್ನ ಯಾವುದೇ ಕಾರಣಕ್ಕೂ ಬಿಸಾಕೋದಕ್ಕೆ ಹೋಗಬೇಡಿ. ನಾವು ಮಾಡ್ತಿರೋ ಈ ಬ್ಯಾಂಗಲ್ ಸ್ಟ್ಯಾಂಡ್ಗೆ ಬಾಟಲ್ ಕ್ಯಾಪೇ ಇಂಪಾರ್ಟೆಂಟು. ಬಾಟಲ್ ಕ್ಯಾಪ್ ಹಾಕ್ಕೊಂಡ್ಬಿಟ್ರೆ ಬಳೆಗಳು ಒಡೆದೋಗಲ್ಲ. ಇವಾಗ ನೋಡಿ, ಈ ರೀತಿ ಕಟ್ ಹಾಕ್ಕೊಂಡಿದ್ದೀನಿ ನಾನು. ಬಾಟಲ್ ಈ ರೀತಿ ಓಪನ್ ಆಗಿರಬೇಕು. ಇದರಲ್ಲಿ ನಾವು ಎಷ್ಟೇ ಬಳೆಗಳನ್ನೂ ಹೊಂದಿಸಿಡ್ಬೋದು. ಈ ರೀತಿ ಒಂದು 4 ಬಾಟಲ್ ಇದ್ದರೆ ಮನೇಲಿ ಎಷ್ಟು ಜನ ಇರ್ತೀವಿ ಅಷ್ಟೆಲ್ಲರ ಬಳೆಗಳನ್ನ ಹೊಂದಿಸಿಟ್ಕೊಂಡು ಬಿಡ್ಬೋದು. ನೋಡಿ, ಈ ರೀತಿ ಓಪನ್ ಮಾಡ್ಕೊಂಡಿದ್ದೀನಿ ನಾನು ಬಾಟಲು.
ಈ ಬಾಟಲ್ ಒಳಗಡೆ ಬಳೆನ ಫಿಲ್ ಮಾಡ್ಕೊಳ್ಳೋಣ ಇವಾಗ. ನೋಡ್ಬೋದು ಫ್ರೆಂಡ್ಸ್, ಈ ರೀತಿ ಬ್ಯಾಂಗಲ್ಸ್ನ ತಗೊಂಡಿದ್ದೀನಿ ನಾನು. ಈ ಬ್ಯಾಂಗಲ್ಸ್ನ ಈ ರೀತಿ ತಗೊಂಡು ನೋಡಿ, ಈ ಬಾಟಲ್ನ ಕಟ್ ಮಾಡಿರ್ತೀವಲ್ವ, ಅದ್ರೊಳಗಡೆ ಹಾಕ್ಕೋಬೇಕು. ನೋಡಿ, ಈ ರೀತಿ ಓಪನ್ ಮಾಡಿಬಿಟ್ಟು ನೀಟಾಗಿ ನಮ್ಗೆ ಎಷ್ಟು ಬ್ಯಾಂಗಲ್ ಬೇಕು, ನಮ್ಗೆ ಗಾಜಿನ ಬಳೆ ಇದ್ದರೆ ಗಾಜಿನ ಬಳೆಗಳು, ಇಲ್ಲ ಸ್ಟೋನ್ ಬಳೆಗಳಿದ್ರೆ ಸ್ಟೋನ್ ಬಳೆಗಳು ನೀಟಾಗಿ ಹೊಂದಿಸಿಟ್ಕೋಬೋದು. ನೋಡಿ, ಈ ರೀತಿ ಹಾಕ್ಕೋತಿದ್ದೀನಿ. ನಮ್ಮ ಹತ್ರ ಗಾಜಿನ ಬಳೆಗಳಿದ್ದರೆ ಇನ್ನೂ ಕೂಡ ಬೆಸ್ಟ್ ಅಂತಲೇ ಹೇಳ್ಬೋದು. ಈ ರೀತಿ ಬಾಟಲ್ ಒಳಗಡೆ ಗಾಜಿನ ಬಳೆಗಳು ಹಾಕಿಟ್ಬಿಟ್ರೆ ನಾವು ಎಲ್ಲೇ ಇಟ್ಟರೂ ಗಾಜಿನ ಬಳೆಗಳು ಒಡೆದೋಗಲ್ಲ, ಸೇಫಾಗಿ ಇಟ್ಕೋಬೋದು. ನೋಡ್ಬೋದು, ಈ ರೀತಿ ಎಲ್ಲ ಬ್ಯಾಂಗಲ್ಸ್ನ ಹಾಕ್ಕೊಂಡಿದ್ದೀನಿ. ಎಷ್ಟು ಸಾಕಾಗುತ್ತೋ ಅಷ್ಟು ಹಾಕ್ಕೋಬೋದು. ನೋಡಿ, ಇವಾಗ ಇದಕ್ಕೆ ಕ್ಯಾಪ್ ಹಾಕ್ಕೊಂಡು ಬಿಡ್ಬೇಕು ನಾವು. ನೋಡಿ, ಕ್ಯಾಪ್ ಬಿಸಾಕಬೇಡಿ. ನೋಡ್ಬೋದು ಫ್ರೆಂಡ್ಸ್, ಈ ರೀತಿ ಕ್ಯಾಪ್ನ ಹಾಕಿಬಿಟ್ಟು ಬಾಟಲ್ನ ಎಲ್ಲಿ ಬೇಕಾದರೂ ಇಟ್ಕೋಬೋದು ನಾವು. ಅಂದರೆ ಬಟ್ಟೆ ಒಳಗಡೆ ಆಗಲಿ, ಬೀರೋ ಡ್ರಾಯರಲ್ಲಾಗಲಿ, ಎಲ್ಲಿ ಬೇಕಾದರೂ ಇಟ್ಕೊಂಡ್ರು ನೀಟಾಗಿ ಕಾಣಿಸುತ್ತೆ. ಮತ್ತು ಬಳೆಗಳು ಯಾವುದೇ ಕಾರಣಕ್ಕೂ ಒಡೆದೋಗಲ್ಲ. ಮತ್ತು ಟ್ರಾನ್ಸ್ಪರೆಂಟ್ ಇರೋದ್ರಿಂದ ನಮ್ಗೆ ಯಾವ ಬಳೆ ಬೇಕು ಆ ಬಳೆನ ನೋಡಿಬಿಟ್ಟು ತೆಗಿಬೋದು ನಾವು ಹಾಕೋಬೇಕಾದ್ರೆ. ನೋಡಿ, ಎಷ್ಟು ಕ್ಲೀನಾಗಿ ನೀಟಾಗಿ ಕಾಣಿಸುತ್ತೆ ಅಂತ. ಈ ಟಿಪ್ಸ್ನ ಒಮ್ಮೆ ನಿಮ್ಮ ಮನೇಲೂ ಕೂಡ ಟ್ರೈ ಮಾಡಿ, ಸೂಪರಾಗಿದೆ. ಬಳೆಗಳು ನೀಟಾಗಿ ಒಂದು ಕಡೆ ಹೊಂದಿಸಿಡ್ಬೇಕು ಅಂದರೆ ಈ ಒಂದು ಬಾಟಲ್ ಇದ್ದರೆ ಸಾಕು, ನಮ್ಮ ಬಳೆಗಳನ್ನ ನಾವು ನೀಟಾಗಿ ಹೊಂದಿಸಿಟ್ಕೋಬೋದು. ನೋಡಿ, ಎಲ್ಲ ಬಳೆಗಳು ಕೂಡ ಕಾಣಿಸುತ್ತೆ ಟ್ರಾನ್ಸ್ಪರೆಂಟ್ ಆಗಿರೋದ್ರಿಂದ. ಒಮ್ಮೆ ಈ ಟ್ರಿಕ್ನ ನಿಮ್ಮ ಮನೇಲೂ ಕೂಡ ಟ್ರೈ ಮಾಡಿ. ನೋಡಿದ್ರಲ್ಲ, ಫಸ್ಟ್ ಟ್ರಿಕ್ಸ್ನ ಒಮ್ಮೆ ನಿಮ್ಮ ಮನೇಲೂ ಕೂಡ ಟ್ರೈ ಮಾಡಿ, ಸೂಪರ್ ಆಗಿರುತ್ತೆ ಬ್ಯಾಂಗಲೆಲ್ಲ ಹಾಕಿಡೋದಕ್ಕೆ. ಸೆಕೆಂಡ್ ಟ್ರಿಕ್ ಬಂದುಬಿಟ್ಟು, ನಾವು ಇಲ್ಲಿ ಕಿಚನಲ್ಲೆಲ್ಲ ಅಡುಗೆ ಮಾಡ್ತಿರ್ಬೇಕಾದ್ರೆ ಇಲ್ಲ ಊಟ ಮಾಡ್ತಿರ್ಬೇಕಾದ್ರೆ ಸೀರಿಯಲ್ಲು ಫಿಲಮು ಏನೋ ನೋಡ್ತಿರ್ತೀವಿ, ಬಟ್ ಮೊಬೈಲ್ ಇಡೋದಕ್ಕೆ ಒಳ್ಳೆ ಪ್ಲೇಸ್ ಸಿಗೋದಿಲ್ಲ. ಎಲ್ಲೋ ಈ ರೀತಿ ಲೋಟಗಳಿರುತ್ತಲ್ವ, ಲೋಟಗಳಿಗೆ ಈ ರೀತಿ ಹಚ್ಚಿಡ್ತೀವಿ, ಇಲ್ಲ ಯಾವುದಾದ್ರೂ ಸ್ಟ್ಯಾಂಡ್ ತಗೊಂಡು ಅದಕ್ಕೆ ಈ ರೀತಿ ಹಚ್ಚಿಡ್ತೀವಿ, ಟೇಬಲ್ಗೆ ಹಚ್ಚಿಡ್ತೀವಿ. ಅದು ಮೊಬೈಲು ಪದೇ ಪದೇ ಬೀಳ್ತಿರತ್ತೆ, ಏತ್ರಲ್ಲಿ ಹಾಕಿಡಬೇಕು ಅಂತ ಗೊತ್ತಾಗ್ದೇನೆ ಕೈಯಲ್ಲೇ ಹಿಡ್ಕೊಂಡು ನೋಡ್ತಿರ್ತೀವಿ. ಈ ಕೈಯಲ್ಲೇ ಹಿಡ್ಕೊಂಡು ನೋಡೋ ಬದಲು ಬೆಸ್ಟ್ ಟ್ರಿಕ್ನ ಹೇಳ್ಕೊಡ್ತೀನಿ ನಾನು. ನಾವು ತಲೆಗೆ ಹಾಕೊಳ್ಳೋ ಒಂದು ಕ್ಲಚ್ ಇದ್ದರೆ ಸಾಕು, ಮೊಬೈಲ್ ಹೋಲ್ಡರ್ ಆಗಿ ಯೂಸ್ ಮಾಡ್ಬೋದು, ಸೂಪರ್ ಆಗಿರುತ್ತೆ. ನೋಡಿ, ಈ ರೀತಿ ಒಂದು ಕ್ಲಚ್ ಇದ್ದರೆ ಸಾಕು. ಇದು ನಾವು ಹೇರ್ಸ್ಗೆಲ್ಲ ಹಾಕೋತೀವಲ್ಲ ಕ್ಲಿಪ್ಪು, ಆ ಕ್ಲಿಪ್ಪು ಕ್ಲಚಸ್ ಅಂತ ಹೇಳ್ತೀವಲ್ಲ ಅದು. ಈ ರೀತಿ ಒಂದು ಕ್ಲಚಸ್ ಇದ್ದರೆ ಸಾಕು, ನಾವು ಮೊಬೈಲ್ ಹೋಲ್ಡರ್ ಆಗಿ ಯೂಸ್ ಮಾಡ್ಬೋದು. ಊಟ ಮಾಡಬೇಕಾದ್ರೇನೋ ಅಡುಗೆ ಮಾಡಬೇಕಾದ್ರೇನೋ ಸೀರಿಯಲ್ ನೋಡ್ತಿರ್ತೀವಿ, ಮೊಬೈಲ್ ಹಾಕಿಡೋದಕ್ಕೆ ಈ ಒಂದು ಕ್ಲಿಪ್ ಇದ್ದರೆ ಸಾಕು, ಒಳ್ಳೆ ಹೋಲ್ಡರ್ ಅಂತಲೇ ಹೇಳ್ತೀನಿ ನಾನು. ನೋಡಿ, ಇದನ್ನು ಈ ರೀತಿ ಓಪನ್ ಮಾಡಿಬಿಟ್ಟು ಈ ಮೊಬೈಲ್ ಇರುತ್ತಲ್ವ, ಇದಕ್ಕೆ ಹಿಂಗೆ ಹಾಕ್ಕೊಂಡು ಬಿಡ್ಬೇಕು ನಾವು. ನೋಡಿ, ಈ ರೀತಿ ಹಾಕ್ಕೊಂಡ್ಬಿಟ್ರೆ ಎಲ್ಲಿ ಬೇಕಾದಲ್ಲೂ ಇಟ್ಕೋಬೋದು ನೋಡಿ. ಈ ರೀತಿ ಕೈಯಲ್ಲೇ ಇಟ್ಬಿಟ್ಟು ತೋರಿಸ್ತೀನಿ ನಾನು. ಈ ರೀತಿ ಎಲ್ಲಿ ಬೇಕಾದಲ್ಲೂ ಇಟ್ಕೋಬೋದು ನಾವು, ಈ ಕಿಟಕಿಯಲ್ಲಿ ಇಟ್ಕೋಬೋದು ನೋಡಿ. ಹೇಗೆ ಇಟ್ಬಿಟ್ಟು ನೋಡೋದು ಅಂತ ತೋರಿಸ್ತೀನಿ ನೋಡಿ. ನೋಡ್ಬೋದು ಫ್ರೆಂಡ್ಸ್, ಅಡುಗೆ ಎಲ್ಲ ಮಾಡುವಾಗ ಈ ಒಂದು ಕ್ಲಿಪ್ನ ಮೊಬೈಲ್ಗೆ ಹಾಕಿಬಿಟ್ರೆ ನೋಡಿ, ಈ ರೀತಿ ಕಿಟಕಿಯಲ್ಲಿ ಇಟ್ಕೊಂಡು ಮೊಬೈಲ್ನ ನೋಡ್ಬೋದು ನಾವು. ಎಷ್ಟು ನೀಟಾಗಿ ಕೂತ್ಕೊಳ್ಳುತ್ತೆ ನೋಡಿ ಮೊಬೈಲು, ಎಲ್ಲೂ ಕೂಡ ಅಲ್ಲಾಡೋದಿಲ್ಲ, ಬೀಳೋ ಚಾನ್ಸ್ ಇರಲ್ಲ, ಬಿದ್ದರೆ ಒಡೆದೋಗುತ್ತೆ ಅನ್ನೋ ಭಯ ಇರಲ್ಲ. ನೋಡಿ ಎಷ್ಟು ನೀಟಾಗಿ ಗ್ರಿಪ್ಪಲ್ಲಿ ಕೂತ್ಕೊಳ್ಳುತ್ತೆ ಅಂತ ನೋಡ್ಬೋದು. ಇಲ್ಲಿ ಕೆಳಗಡೆ ಕೂಡ ಇಟ್ಬಿಟ್ಟು ತೋರಿಸ್ತೀನಿ ನಾನು. ಒಂದು ಕ್ಲಿಪ್ ಹಾಕಿದ್ದೀನಿ ಅಷ್ಟೇ, ಬೇರೆ ಏನೂ ಹಾಕಿಲ್ಲ ಇದಕ್ಕೆ, ಗಮ್ ಅಂಟಿಸಿಲ್ಲ, ಇಲ್ಲ ಟೇಪ್ ಹಾಕಿಲ್ಲ, ಏನೂ ಕೂಡ ಹಾಕಿಲ್ಲ. ಕ್ಲಿಪ್ನ ಈ ರೀತಿ ಓಪನ್ ಮಾಡಿಬಿಟ್ಟು ಮೊಬೈಲ್ಗೆ ಹಾಕಿದ್ದೀನಿ ಅಷ್ಟೇ. ನೋಡಿ ಈ ರೀತಿ ಇಟ್ಬಿಟ್ರೆ ನೀಟಾಗಿ ಮೊಬೈಲ್ ಹೋಲ್ಡರ್ ಆಗಿ ಕೆಲಸ ಮಾಡುತ್ತೆ ಇದು. ಸೂಪರ್ ಟ್ರಿಕ್ ಅಂತಲೇ ಹೇಳ್ಬೋದು. ಈ ಟ್ರಿಕ್ನ ಒಮ್ಮೆ ನಿಮ್ಮ ಮನೆಯಲ್ಲೂ ಕೂಡ ಟ್ರೈ ಮಾಡಿ ನೋಡಿ, ಸೂಪರಾಗಿರುತ್ತೆ. ತುಂಬಾ ಯೂಸ್ಫುಲ್ ಟ್ರಿಕ್ ಅಂತಲೇ ಹೇಳ್ಬೋದು. ನೋಡಿ ಮೊಬೈಲ್ ಎಲ್ಲೂ ಕೂಡ ಅಲ್ಲಾಡೋದಿಲ್ಲ, ಬೀಳುತ್ತೆ ಅನ್ನೋ ಚಾನ್ಸಸ್ ಇರಲ್ಲ, ಸೂಪರಾಗಿ ಗ್ರಿಪ್ಪಲ್ಲೇ ಹಿಡ್ಕೊಳ್ಳುತ್ತೆ ಕ್ಲಿಪ್ಪು ಮೊಬೈಲ್ನ. ಸೆಕೆಂಡ್ ಟ್ರಿಪ್ ನೋಡಿದ್ರಲ್ಲ ಫ್ರೆಂಡ್ಸ್, ತುಂಬಾ ಚೆನ್ನಾಗಿದೆ. ಒಮ್ಮೆ ಟ್ರೈ ಮಾಡಿ. ಎಲ್ಲರ ಮನೆಯಲ್ಲೂ ಕೂಡ ಹೇರ್ ಕ್ಲಿಪ್ಸ್ ಇದ್ದೇ ಇರುತ್ತೆ. ಮೊಬೈಲ್ ಹೋಲ್ಡರ್ ಆಗಿ ಹೇರ್ ಕ್ಲಿಪ್ಸ್ನ ಯೂಸ್ ಮಾಡ್ಬೋದು, ಸೂಪರ್ ಆಗಿರುತ್ತೆ ಐಡಿಯಾ. ಥರ್ಡ್ ಟಿಪ್ಸ್ ಬಂದುಬಿಟ್ಟು, ಈ ರೀತಿ ಬೆಳ್ಳುಳ್ಳಿ ಇರುತ್ತಲ್ವ, ಅಡುಗೆ ಮಾಡುವಾಗೆಲ್ಲ ಬೆಳ್ಳುಳ್ಳಿ ಸಿಪ್ಪೆ ಸುಲಿಬಿಟ್ಟೆ ಅಡುಗೆ ಮಾಡ್ತೀವಿ ನಾವು. ಸಿಪ್ಪೆ ಸುಲಿಬೇಕಾದ್ರೆ ಈ ಬಳ್ಳು ನೋವು ಬಂದುಬಿಡುತ್ತೆ, ಇಲ್ಲ ಉಗುರು ನೋವು ಬಂದುಬಿಡುತ್ತೆ, ಇಲ್ಲ ಉಗುರುಗಳಲ್ಲಿ ಸಿಪ್ಪೆ ಸಿಕ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಆ ರೀತಿ ಏನೂ ಆಗಬಾರ್ದು ಅಂದರೆ ಈ ರೀತಿ ಒಂದು ಬೌಲು ಮತ್ತು ಸ್ವಲ್ಪ ನೀರಿದ್ದರೆ ಸಾಕು, ಬೆಳ್ಳುಳ್ಳಿ ಸಿಪ್ಪೆನ ಈಸಿಯಾಗಿ ಸುಲಭವಾಗಿ ಸಿಪ್ಪೆ ಎಲ್ಲ ತೆಗಿಬೋದು ನಾವು. ಅಡುಗೆ ಮಾಡುವಾಗ ಇಲ್ಲ ಫ್ರೀ ಟೈಮಲ್ಲಿ ಈ ರೀತಿ ಬೆಳ್ಳುಳ್ಳಿ ಸಿಪ್ಪೆನ ತೆಗೆದಿಟ್ಕೊಂಡ್ಬಿಟ್ರೆ ಮನೆಯಲ್ಲಿ ಬೆಳ್ಳುಳ್ಳಿನೇ ಸ್ಟೋರ್ ಮಾಡಿ ಇಟ್ಕೋಬೋದು. ಆಚೆ ಕಡೆಯಿಂದ ಬೆಳ್ಳುಳ್ಳಿ ಪೇಸ್ಟ್ ತರೋ ಅವಶ್ಯಕತೆಯೇ ಇರೋದಿಲ್ಲ. ಒಬ್ಬೊಬ್ರು ಏನು ಮಾಡ್ತಾರೆ ಅಂದರೆ ಬೆಳ್ಳುಳ್ಳಿ ಸುಲಿಬೇಕಾದ್ರೆ ಕೈ ನೋವು ಬರುತ್ತೆ ಅಂತ ಆಚೆ ಅಂಗಡಿಗಳಿಂದನೇ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ತಂದುಬಿಟ್ಟು ಮನೇಲಿ ಅಡುಗೆಗಳಲ್ಲಿ ಯೂಸ್ ಮಾಡ್ತಾರೆ. ಆಚೆ ಕಡೆ ಬೆಳ್ಳುಳ್ಳಿ ಪೇಸ್ಟ್ ತರೋಕ್ಕೆ ಬದಲು ಈ ರೀತಿ ಮನೇಲೇ ಈಸಿಯಾಗಿ ಕ್ವಿಕ್ಕಾಗಿ ಬೆಳ್ಳುಳ್ಳಿ ಸಿಪ್ಪೆನ ಸುಲಿಬಹುದು ನಾವು. ಅದು ಹೇಗೆ ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಹೌದು ಫ್ರೆಂಡ್ಸ್, ಫಸ್ಟು ಈ ರೀತಿ ಒಂದು ಬೌಲ್ ತೊಗೊಳ್ತೀನಿ ನಾನು. ಬೌಲಲ್ಲಿ ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ನೋಡಿ, ಈ ರೀತಿ ಸ್ವಲ್ಪ ನೀರನ್ನು ಹಾಕ್ಕೊಂಡು ಬೆಳ್ಳುಳ್ಳಿ ಗಡ್ಡೆಯಿಂದ ಈ ರೀತಿ ಬೆಳ್ಳುಳ್ಳಿ ಎಸಳುಗಳನ್ನ ಬಿಡಿಸ್ಕೋಬೇಕು ನಾವು. ಬೆಳ್ಳುಳ್ಳಿ ಎಸಳುಗಳನ್ನ ಬಿಡಿಸ್ಕೊಂಡಿದ್ದಾದಮೇಲೆ ನಾವು ನೀರು ಹಾಕ್ಕೊಂಡಿರ್ತೀವಲ್ವ ಈ ಬೌಲಲ್ಲಿ, ಈ ಬೆಳ್ಳುಳ್ಳಿ ಎಸಳುಗಳನ್ನ ಸಿಪ್ಪೆ ಸಮೇತನೇ ಈ ನೀರಿಗೆ ಹಾಕ್ಕೊಂಡು ಬಿಡಬೇಕು. ಬೆಳ್ಳುಳ್ಳಿನ ಈ ನೀರಿಗೆ ಹಾಕ್ಕೊಂಡಾದ್ಮೇಲೆ ಒಂದು ನಿಮಿಷ ಹಾಗೆ ನೆನೆಸಿಟ್ಬಿಡೋಣ. ಒಂದು ನಿಮಿಷ ಆಗಲಿ ಇದು. ಒಂದು ನಿಮಿಷ ಆದಮೇಲೆ ಈಸಿಯಾಗಿ ಕ್ವಿಕ್ಕಾಗಿ ಸಿಪ್ಪೆನ ಸುಲಿಬೋದು ನಾವು. ನೋಡಿ, ಈ ರೀತಿ ನೀರಿಗೆ ಹಾಕ್ಕೊಂಡಿದ್ದೀನಿ ನಾನು. ನೋಡ್ಬೋದು ಫ್ರೆಂಡ್ಸ್, ಒಂದು ನಿಮಿಷ ಆಗಿದೆ ಇದು. ಒಂದು ನಿಮಿಷ ಆದಮೇಲೆ ನೋಡಿ, ಎಷ್ಟೇ ಗಟ್ಟಿ ಸಿಪ್ಪೆ ಆದರೂ ಈಸಿಯಾಗಿ ಬಂದುಬಿಡುತ್ತೆ. ನೋಡಿ, ಎಲ್ಲೂ ಕೂಡ ನಮ್ಮ ಕೈಗೆ ಹತ್ತೋದಿಲ್ಲ ಇದು. ನೋಡಿ ಎಷ್ಟು ಈಸಿಯಾಗಿ ಬಂದುಬಿಡುತ್ತೆ ಬೆಳ್ಳುಳ್ಳಿ ಅಂತ.
ಒಂದೇ ಒಂದು ನಿಮಿಷ ನೀರಲ್ಲಿ ಬೆಳ್ಳುಳ್ಳಿನ ಸೋಕ್ ಮಾಡಿದ್ರೆ ನೋಡಿ ಈಸಿಯಾಗಿ ಈ ರೀತಿ ಸಿಪ್ಪೆನ ತೆಗಿಬೋದು ನಾವು. ಜಾಸ್ತಿ ಅಡುಗೆ ಮಾಡಬೇಕಾದ್ರೆ ಬೆಳ್ಳುಳ್ಳಿ ಸಿಪ್ಪೆ ತೆಗೆಯೋದೇ ಒಂದು ದೊಡ್ಡ ಕಷ್ಟ ಆಗಿಬಿಟ್ಟಿರುತ್ತೆ. ನೋಡಿ ಈ ರೀತಿ ಈಸಿ ಕೆಲಸ ಅಂತಲೇ ಹೇಳ್ಬೋದು. ಮಕ್ಕಳು ಕೂಡ ಸುಲಿದು ಬಿಡ್ತಾರೆ ಈ ರೀತಿ ನೀರಲ್ಲಿ ಸೋಕ್ ಮಾಡಿಬಿಟ್ಟು ಮಕ್ಳಿಗೆ ಕೊಟ್ಬಿಟ್ರೆ ಮಕ್ಕಳು ಕೂಡ ಈ ರೀತಿ ಈಸಿಯಾಗಿ ಸಿಪ್ಪೆನ ತೆಗೆದುಬಿಡ್ತಾರೆ ಬೆಳ್ಳುಳ್ಳಿದು. ನೋಡ್ಬೋದು ಎಷ್ಟು ಈಸಿಯಾಗಿ ಬಂದುಬಿಡುತ್ತೆ ಅಂತ. ನೋಡಿ ತುಂಬಾ ಈಸಿಯಾಗಿ ಬೆಳ್ಳುಳ್ಳಿ ಸಿಪ್ಪೆನ ಸುಲಿಬೋದು ನಾವು. ಈ ಟ್ರಿಕ್ಸ್ನ ಒಮ್ಮೆ ನಿಮ್ಮಲ್ಲೆಲ್ಲೂ ಕೂಡ ಫಾಲೋ ಮಾಡಿ, ಸೂಪರಾಗಿರುತ್ತೆ, ಕ್ವಿಕ್ಕಾಗಿ ಮಾಡ್ಕೋಬೋದು ಅಂತಲೇ ಹೇಳ್ತೀನಿ ನಾನು. ನೋಡಿದ್ರಲ್ಲ, ಥರ್ಡ್ ಟಿಪ್ಸ್ ಬಂದುಬಿಟ್ಟು ಒಂದು ಬೌಲ್ ನೀರಿದ್ದರೆ ಸಾಕು, ಎಷ್ಟೇ ಬೆಳ್ಳುಳ್ಳಿ ಇದ್ದರೂ ಈಸಿಯಾಗಿ ಸಿಪ್ಪೆನ ಸುಲ್ಕೋಬೋದು ನಾವು. ಇವಾಗ ಫೋರ್ತ್ ಟಿಪ್ಸ್ ಬಂದುಬಿಟ್ಟು, ಅಂದರೆ ಮನೆಯಲ್ಲಿ ಸಡನ್ನಾಗಿ ಕರೆಂಟ್ ಹೋದಾಗ ಪಟ್ಟಂತ ಮೊಬೈಲ್ ಟಾರ್ಚ್ ಹಚ್ತೀವಿ ನಾವು, ಕ್ಯಾಂಡಲ್ ಸಿಗೋದಿಲ್ಲ, ಇಲ್ಲ ದೀಪಗಳು ಸಿಗೋದಿಲ್ಲ ನಮಗೆ ಸಡನ್ನಾಗಿ. ಅಂಥ ಟೈಮಲ್ಲಿ ಈ ರೀತಿ ಒಂದು ಗ್ಲಾಸ್ ಇದ್ದರೆ ಸಾಕು, ಕ್ವಿಕ್ಕಾಗಿ ದೀಪನ ಹಚ್ಕೋಬೋದು ನಾವು. ಇಲ್ಲ ಸ್ವಲ್ಪ ಒಂದೆರಡು ಹನಿ ಎಣ್ಣೆ ಇದ್ದರೆ ಸಾಕು, ನೀರು ಹಾಕಿ ದೀಪನ ಹಚ್ಕೋಬೋದು. ಅದು ಹೇಗೆ ಅಂತ ತೋರಿಸ್ತೀನಿ ಬನ್ನಿ. ಕ್ವಿಕ್ಕಾಗಿ ಮನೇಲೇ ರೆಡಿ ಮಾಡ್ಕೋಬೋದು ನಾವು ದೀಪನ. ಬನ್ನಿ ಅದು ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂತ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ನೋಡ್ಬೋದು ಫ್ರೆಂಡ್ಸ್, ಫಸ್ಟು ಈ ರೀತಿ ಒಂದು ಗ್ಲಾಸ್ನ ತಗೊಂಡು ಈ ಗ್ಲಾಸ್ಗೆ ಅಕ್ಕಿನ ಫಿಲ್ ಮಾಡ್ಕೊತೀನಿ ನಾನು. ನೋಡಿ ಈ ರೀತಿ ಸ್ವಲ್ಪ ಅಕ್ಕಿನ ಫಿಲ್ ಮಾಡ್ಕೊಂಡ್ಬಿಟ್ಟು ಇದಕ್ಕೆ ನೀರು ಹಾಕ್ಕೊಳ್ಳೋಣ. ಅಕ್ಕಿ ಮುಳುಗೋವಷ್ಟು ನೋಡಿ ಈ ಅಕ್ಕಿನೆಲ್ಲ ಒಳಗಡೆ ಡಿಪ್ ಮಾಡ್ಕೊಂಡು ಬಿಡೋಣ. ನೀವು ಅಡುಗೆಗೆ ಯೂಸ್ ಮಾಡೋ ಎಣ್ಣೆನಾದರೂ ಹಾಕ್ಕೊಳ್ಳಿ, ಇಲ್ಲ ದೀಪ ಹಚ್ಚೋಕ್ಕೆ ಯೂಸ್ ಮಾಡೋ ಎಣ್ಣೆನಾದರೂ ಹಾಕ್ಕೊಳ್ಳಿ, ಇಲ್ಲ ಕೊಬ್ಬರಿ ಎಣ್ಣೆನಾದರೂ ಹಾಕ್ಕೊಳ್ಳಿ. ಒಂದು 4-5 ಹನಿ ಎಣ್ಣೆನ ಹಾಕ್ಕೊಂಡು ನೋಡಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡಾದ್ಮೇಲೆ ಈ ರೀತಿ ಒಂದು ಬಿಟ್ಟಿರುತ್ತಲ್ವ, ಬಿಟ್ಟದು ಒಂದು ಕಡೆ ಭಾಗನ ಈ ಅಕ್ಕಿ ಒಳಗಡೆ ನೀರು ಒಳಗಡೆ ಹಾಕ್ತೀವಿ ನಾವು. ಇನ್ನೊಂದು ಕಡೆ ಭಾಗನ ಸ್ವಲ್ಪ ಎಣ್ಣೆಯಲ್ಲಿ ನೆಂದಿರಬೇಕು, ಎಣ್ಣೆನ ಸ್ವಲ್ಪ ಡಿಪ್ ಮಾಡಿರಬೇಕು ಬಿಟ್ಟದು ಮೇಲ್ಗಡೆ ಭಾಗನ. ನೋಡಿ ಇದನ್ನು ಈ ರೀತಿ ಅಕ್ಕಿ ಒಳಗಡೆ ಇಟ್ಕೊಳ್ಳೋಣ. ನೋಡ್ಬೋದು ಈ ರೀತಿ ಇಟ್ಕೊಂಡಾದ್ಮೇಲೆ ನಾವು ದೀಪ ಹಚ್ತೀವಲ್ವ, ಆ ರೀತಿ ದೀಪನ ಹಚ್ಕೊಂಡ್ಬಿಡ್ಬೇಕು. ನೋಡ್ಬೋದು ಫ್ರೆಂಡ್ಸ್, ಈ ರೀತಿ ದೀಪನ ಹಚ್ಕೊಂಡ್ರೆ ಮಿನಿಮಮ್ ಆದರೂ 1 ಗಂಟೆ ಚೆನ್ನಾಗಿ ಉರಿಯುತ್ತೆ ದೀಪ. ನೋಡಿ ಬರೀ ನೀರು ಹಾಕಿಬಿಟ್ಟು ದೀಪನ ಹಚ್ಚಿದ್ದೀವಿ ನಾವು, ಯಾರೂ ಕೂಡ ಹೇಳೋದಿಲ್ಲ ಎಲ್ಲರೂ ಕೂಡ ಎಣ್ಣೆ ಹಾಕಿಬಿಟ್ಟೆ ಹಚ್ಚಿದ್ದೀರಾ ಅಂತ ಅನ್ಕೊತಾರೆ, ಬರೀ ನೀರು ಹಾಕಿಬಿಟ್ಟು ದೀಪನ ಹಚ್ಚಿದ್ದೀವಿ ನಾವು. ನೋಡಿದ್ರಲ್ಲ ಫ್ರೆಂಡ್ಸ್, ಫೋರ್ತ್ ಟ್ರಿಕ್ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಒಂದು ಗ್ಲಾಸಲ್ಲಿ ಸ್ವಲ್ಪ ಅಕ್ಕಿ ಮತ್ತು 4-5 ಹನಿ ಎಣ್ಣೆ ನೀರು ಫಿಲ್ ಮಾಡಿದ್ರೆ ಈಸಿಯಾಗಿ ಕ್ವಿಕ್ಕಾಗಿ ದೀಪನ ಹಚ್ಕೋಬೋದು ನಾವು. ಮನೇಲಿ ಕ್ಯಾಂಡಲ್ಲು ದೀಪ ಎಲ್ಲ ನಮಗೆ ಬೇಕಾಗಿರೋ ಟೈಮಲ್ಲಿ ಸಿಗದೇ ಇದ್ದಾಗ ಈ ರೀತಿ ಒಂದು ಗ್ಲಾಸ್ ಇದ್ದರೆ ಸಾಕು. ಮನೆಯಲ್ಲಿರೋ ಅಕ್ಕಿ ಮತ್ತು ಎಣ್ಣೆನ ಸ್ವಲ್ಪ ಫಿಲ್ ಮಾಡಿಬಿಟ್ಟು ಒಂದು ಬಿಟ್ಟಿದ್ರೆ ಈಸಿಯಾಗಿ ಕ್ವಿಕ್ಕಾಗಿ ದೀಪನ ಹಚ್ಕೋಬೋದು ನಾವು. ಈ ಟ್ರಿಕ್ಸ್ನ ನಿಮ್ಮ ಮನೆಯಲ್ಲೂ ಕೂಡ ಒಮ್ಮೆ ಟ್ರೈ ಮಾಡಿ, ತುಂಬಾ ಹೆಲ್ಪ್ಫುಲ್ ಅಂತ ಹೇಳ್ತೀನಿ ನಾನು. ಮಿನಿಮಮ್ ಆದರೂ 1 ಗಂಟೆ ಚೆನ್ನಾಗಿ ಉರಿಯುತ್ತೆ ದೀಪ, ಮತ್ತು ಜಾಸ್ತಿ ಬೆಳಕು ಕೊಡುತ್ತೆ ಅಂತಲೇ ಹೇಳ್ಬೋದು. ನಾವು ಕ್ಯಾಂಡಲ್ ಎಲ್ಲ ಹಚ್ಚಿದಾಗ ಅಲ್ಲೇ ಸ್ವಲ್ಪ ಸುತ್ತಲೂ ಬೆಳಕು ಬಿದ್ದಿರುತ್ತೆ. ಈ ರೀತಿ ಗ್ಲಾಸಲ್ಲಿ ಬಿಟ್ಟನ್ನ ಹಚ್ಬಿಟ್ಟು ದೀಪ ಹಚ್ಚಿದ್ರೆ ತುಂಬ ಚೆನ್ನಾಗಿ ಬೆಳಕು ಬೀಳುತ್ತೆ. ಈ ಟ್ರಿಕ್ನ ನಿಮ್ಮ ಮನೇಲೂ ಕೂಡ ಒಮ್ಮೆ ಟ್ರೈ ಮಾಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ಈ 4 ಟ್ರಿಕ್ಸ್ಗಳು ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ Sapna vlogs and Kitchen ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.